Guys, welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವೀಡಿಯೋಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಇವತ್ತು ಬಂದುಬಿಟ್ಟು ನಂದು ಟೆರೆಸ್ ಮೇಲೆ ಸ್ವಲ್ಪ ಗಿಡಗಳನ್ನ ಹಾಕಿದ್ದೀನಿ ನಾನು, ಸ್ವಲ್ಪ ಚೆನ್ನಾಗಿ ಬಂದಿದೆ. ಸೊ ಅದರದ್ದೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ್ಯಾವುದು ಗಿಡಗಳನ್ನ ಹಾಕಿದ್ದೀನಿ ಅಂತ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇನ್ಮೇಲಿಂದ ಅಟ್ಲೀಸ್ಟು ವೀಕ್ಲಿ 3 ಡೇಸ್ ಆದರೂ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಸಮ್ ರೀಸನ್ಸ್ ನನಗೆ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲೇ ಇಲ್ಲ. ಸೊ ಅದರಿಂದ ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ, ಸಪೋರ್ಟ್ ಮಾಡಿ. ಆ್ಯಂಡ್ ಈ ವಿಡಿಯೋಸ್, ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಸಹ ಕ್ಲಿಕ್ ಮಾಡಿ. ಸೊ that ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಆ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ಬರುತ್ತೆ. ಸೊ ಬನ್ನಿ, ಇವಾಗ ನಾನು ಟೆರೆಸ್ ಮೇಲೆ ಯಾವ ಥರ ಗಿಡಗಳನ್ನ ಹಾಕಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಗೈಸ್, ಫಸ್ಟ್ ಗಿಡ ಬಂದುಬಿಟ್ಟಿದ್ದು ಪುದೀನ ಸೊಪ್ಪಿನ ಗಿಡ. ಸೊ ನಾನು ನೈಟ್ ಟೈಮ್ ಜಾಸ್ತಿ ಹೊತ್ತು ಪಲಾವ್ ಮಾಡ್ತಾಯಿರ್ತೀನಿ. ಆ ಟೈಮಲ್ಲಿ ನನಗೆ ಪುದೀನ ಸೊಪ್ಪು ಬೇಕು ಅಂತ ಹೇಳಿಬಿಟ್ಟು ಹಿಂಗೇನೆ ನಮ್ಮ ಪಕ್ಕದ ಮನೆ ಅವ್ರ ಹತ್ರ ಹೋಗಿ, ಅಂದರೆ ಅವರು ಗಿಡನ ಹಾಕಿದ್ರು. ಸೊ ಅಲ್ಲಿ ಕಿತ್ಕೊಂಬರೋಣ ಅಂತ ಹೋದಾಗ ಹಾಗೇ ಒಂದು ಬೇರು ಸಮೇತ ಕಿತ್ಕೊಂಡು ಬಂದಿದೆ ಒಂದು ಪುಟ್ಟ ಗಿಡನ. ಸೊ ತಂದು ಡೌಟ್ ಮೇಲೆ ಹಾಕ್ದೆ ಬರುತ್ತೋ ಇಲ್ವೋ ಅಂತ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ನಾನೇನು ಮಾಡಿಬಿಟ್ಟೆ ಅಂತಂದರೆ, ಮೇಲ್ಮೇಲೆ ಕಿತ್ತರೆ ಅದು ನೀಟಾಗಿ ಬೆಳೆಯುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಜಾಗನ ಚೇಂಜ್ ಮಾಡಿದೆ. ಅದು ಆ ಸೈಡ್ ಇತ್ತು, ಈ ಸೈಡ್ ಇತ್ತು ಅಂದು ಹಾಕ್ದೆ. ಸೊ ಸ್ವಲ್ಪ ಒಣಗೋದಂಗೆ ಆಗಿದೆ. ಗೊಬ್ಬರ ಎಲ್ಲ ಹಾಕಿದ್ದೀನಿ. ಸೊ ನೋಡಬೇಕು ಹೇಗೆ ಬರುತ್ತೆ ಅಂತ. ಹಾಗೆಯೇ ಇಲ್ಲಿ ಪುಟ್ಟ ಪುಟ್ಟ ಗಿಡಗಳು ಹುಟ್ಟಿದೆ. ಏನಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಶುಂಠಿನ ಹಾಕಿದ್ದೀನಿ ನಾನು. ಮನೆಗೆ ಶುಂಠಿ ತರ್ತೀವಲ್ವ ಅಡುಗೆಗೆ, ತರಕಾರಿ ಜೊತೆ ತಂದಾಗ ಒಂದು ಬೇರು ಸಮೇತ ಇತ್ತು, ಚಿಗುರಿತ್ತು. ಸೊ ನೋಡೋಣ ಬರುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಹಾಕಿದೆ. ಸೊ ಚೆನ್ನಾಗಿ ಬಂದಿದೆ. ಇಲ್ಲೊಂದು ಗ್ಯಾಪಲ್ಲಿ ಮೆಣಸಿನ್ಕಾಯಿ ಗಿಡ ಕೂಡ ಉಟ್ಕೊಳ್ತಾ ಇದೆ. ಸೊ ಇದೊಂದು ಗಿಡ. ಇದು ಬಂದುಬಿಟ್ಟು ಇದು ಹೂವಿನ ಗಿಡ. ಯಾವ ಹೂವು ಅಂತ ಹೇಳಿದ್ರೆ ನಮ್ಮ ಸೈಡು ಡೈರಿ ಹೂವು ಅಂತ ಕರಿತೀವಿ. ಒಂದೊಂದು ಊರಲ್ಲಿ ಒಂದೊಂದು ಥರ ಕರೀತಾರೆ. ನನಗೆ ಕರೆಕ್ಟಾಗಿ ಅದರದ್ದು ನೇಮ್ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಎಲ್ಲ ನಾವು ಡೈರಿ ಹೂವು ಅಂತ ಕರಿತೀವಿ. ಈ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ತುಂಬ ಜಾಸ್ತಿ ಬೆಳೆಯುತ್ತೆ ಇದು. ಆಗಸ್ಟ್ ಮಂತಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಈ ಹೂವು ಬರುತ್ತೆ. ಸೊ ಎಲ್ಲರ ಮನೆಯಲ್ಲೂ ಸಹ, ನಮ್ಮೂರಲ್ಲಿ ತುಂಬ ಜನದ ಮನೇಲಿ ಗಿಡನ ಹಾಕಿದ್ದಾರೆ. ರೀಸನ್ ಏನಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಗುತ್ತೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರಮಹಾಲಕ್ಷ್ಮಿಗೆ ಇಟ್ಟು ಪೂಜೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮನೇಲೂ ಹಾಕಿದ್ದಾರೆ. ಸೊ ನಮ್ಮ ಮನೇಲೂ ಕೂಡ ಹಾಕಿದ್ದೀನಿ, ಆ ಟೈಮ್ಗೆ, ಆ ಟೈಮ್ ಅಷ್ಟರಲ್ಲಿ ಬೆಳೀಲಿ ಅಂತ. ಸೊ ಚೆನ್ನಾಗಿ ಬಂದಿದೆ. ಸೊ ವರಮಹಾಲಕ್ಷ್ಮಿ ಹಬ್ಬ ಅಷ್ಟರಲ್ಲಿ ಹೂವು ಬಿಡುತ್ತೆ ಇದು. ಸೊ ಅದಾದಮೇಲೆ ನೆಕ್ಸ್ಟ್ ಬಂದಿಲ್ಲಿ ಗುಲಾಬಿ ಗಿಡನ ಹಾಕಿದ್ದೀವಿ. ಇದು ಬಂದುಬಿಟ್ಟು ನನ್ನ ಹಸ್ಬೆಂಡ್ ತಂಗಿ ಊರಲ್ಲಿ ಅವ್ರದ್ದು ತೋಟದಲ್ಲಿ, ಅಂದರೆ ಹೊಲದಲ್ಲಿ ಹಾಕಿದ್ದಂಥ ಗಿಡ. ತುಂಬ ಚೆನ್ನಾಗಿ ಹೂ ಬಿಟ್ಟಿತ್ತು. ಇದು ಬಂದುಬಿಟ್ಟು ಪಿಂಕ್ ಕಲರ್ ರೋಸ್, ತುಂಬ ಚೆನ್ನಾಗಿ ಬಿಟ್ಟಿತ್ತು. ಹೂಗಳು ತುಂಬ ಚೆನ್ನಾಗಿ ಬಂದಿತ್ತು ಅವ್ರ ಮನೆಯಲ್ಲಿ, ಸೊ ಅವ್ರ ಮನೆ ತೋಟದಲ್ಲಿ. ಸೊ ಅದರಿಂದ ನಾನು ಅಲ್ಲಿಂದ ಒಂದು ಕೊಂಬೆನ ಕಿತ್ಕೊಂಡು ಬಂದು ಹಾಕಿದೆ. ಸೊ ಚಿಗುರಿದೆ, ಚೆನ್ನಾಗಿ ಬರ್ತಾಯಿದೆ. ಹಾಗೆಯೇ ಇಲ್ಲಿ ಒಂದು ಶೋ ಪಾಟ್ ಕೂಡ ಇಟ್ಟಿದ್ದೀವಿ. ಸೊ ಇದು ಕೂಡ ಚೆನ್ನಾಗಿ ಬಂದಿದೆ. ಇದು ಏನು ಯಾವ ಥರ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅದಾದಮೇಲೆ ಇದು ನೆಕ್ಸ್ಟು ನಿಮಗೆ ಗೊತ್ತೇ ಇರುತ್ತೆ, ಇದು ಮಲ್ಲಿಗೆ ಹೂವಿನ ಗಿಡ. ಸಮ್ಮರ್ ಟೈಮಲ್ಲಂತೂ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಸೊ ಇವಾಗಂತೂ ಸಮ್ಮರ್ ಟೈಮಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಹೂ ಬಿಟ್ಟಿತ್ತು. ನಾನು ಹೂವನ್ನ ತಗೊಳ್ತಾನೆ ಇರಲಿಲ್ಲ, ಇದೇ ಹೂವನ್ನ ಮಡಿಸ್ತಾ ಇದ್ದೆ. 7 ಸುತ್ತಿನ ಮಲ್ಲಿಗೆ ಹೂವು ಈ ಗಿಡದಲ್ಲಿ ಬಿಡೋ ಅಂಥದ್ದು. ತುಂಬ ಗಿಡ ತುಂಬ ಹೂ ಬಿಡ್ತಾಯಿತ್ತು, ನೋಡೋಕ್ಕೆ ತುಂಬ ಚೆನ್ನಾಗಿರ್ತಿತ್ತು. ಇದು ಬಂದುಬಿಟ್ಟು ಇಲ್ಲೇ ಪಕ್ಕದ ಮನೆಯಲ್ಲಿ ಒಂದು ಕೊಂಬೆನ ಕಿತ್ಕೊಬಂದು ಹಾಕಿದ್ದು, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇಷ್ಟು ಚೆನ್ನಾಗಿ ಹಬ್ಬಿದೆ ಇದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಹೇಳಿದ್ನಲ್ಲ ನಿಮಗೆ, ಇದು ಬಂದುಬಿಟ್ಟು ಮೊನ್ನೆ ನೈಟ್ ಹಾಕಿದ್ದಿದ್ದು. ಸೊ ಯಾಕೋ ಸ್ವಲ್ಪ ಒಣಗೋದಂಗಾಗಿದೆ. ಇದು ಕೂಡ ನಾನು ಹೇಳಿದ್ನಲ್ವ, ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗೆ ಬರೋವಂಥ ಹೂದು ಗಿಡ ಇದು, ಡೈರಿ ಹೂವಿನ ಗಿಡ. ಇದು ಮೆರೂನ್ ಕಲರ್ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ತಂದುಕೊಟ್ರು. ಸೊ ಪಾಟ್ಗೆ ಹಾಕ್ತೆ, ಅದು ಯಾಕೋ ಸ್ವಲ್ಪ ಡ್ರೈ ಆಗಿದೆ, ನೋಡಬೇಕು ಬೇರು ಬಿಟ್ಟ ಮೇಲೆ ಚಿಗುರುತ್ತೇನೋ ಗೊತ್ತಿಲ್ಲ. ಅದಾದಮೇಲೆ ಇಲ್ಲಿ ಒಂದು ಗಿಡನ ಹಾಕಿದ್ದೀನಿ. ಈ ಗಿಡ ನಿಮಗೆ ಗೊತ್ತಿರುತ್ತೆ ಏನು ಅಂತ. ಇದು ಶೋ ಗಿಡ, ತುಂಬ ಚೆನ್ನಾಗಿ ಹಬ್ಬುತ್ತೆ. ಸೊ ಇದು ದೊಡ್ಡದಾದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅದಾದಮೇಲೆ ಇಲ್ಲೂ ಒಂದು ಶೋದು ಗಿಡನ ಹಾಕಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಚಿಗುರಿದೆ ಆ್ಯಂಡ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ನೆಕ್ಸ್ಟ್ ಆಲೋವೆರಾ ಗಿಡ ಇದು. ಸೊ ನೀವು ನೋಡ್ತಾ ಇರ್ಬೋದು, ಇದು ಕೂಡ ಚಿಗುರಿದೆ, ಚೆನ್ನಾಗಿ ಬರ್ತಾ ಇದೆ. ಸೊ ಇವಾಗ ಒಂದಿನ ಬಿಟ್ಟು ಒಂದಿನ ಮಳೆ ಬರ್ತಾ ಇರೋದ್ರಿಂದ ನೀರೇನು ಹಾಕ್ತಾ ಇಲ್ಲ ನಾನು, ಯಾಕೆಂದರೆ ತೇವಾಂಶ ಇದೆ. ಸೊ ನೀರು ಹಾಕಿದ್ರೆ ತುಂಬ ಇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನೀರೇನು ಹಾಕಿಲ್ಲ, ಗೊಬ್ಬರ ಅಷ್ಟೇ ಹಾಕಿರೋದು. ಇದು ಬಂದುಬಿಟ್ಟು ನಿಂಬೆಹಣ್ಣಿನ ಗಿಡ, ಇದು ಕೂಡ ಚೆನ್ನಾಗಿ ಚಿಗುರಿದೆ. ಸ್ವಲ್ಪ ದೊಡ್ಡದಾದ ಮೇಲೆ ಕೆಳಗಡೆ ತೊಗೊಂಡೋಗಿ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಇಟ್ಟಿದ್ದೀನಿ. ಸೊ ಇದು ಅಷ್ಟೇ, ಇದು ದಾಸವಾಳದ್ದು ಗಿಡ. ಸೊ ಸ್ವಲ್ಪ ಚಿಗುರಿದೆ. ಇದು ಕೂಡ ನಾನು ನನ್ನ ನಾದಿನಿ ಊರಿಂದ ತಂದಿದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕ್ಲಾರಿಟಿ ಇಲ್ಲ ಅನಿಸುತ್ತೆ, ನಿಮಿಷ. ಸೊ ನೋಡಿ ಚಿಗುರ್ತಾ ಇದೆ ಇದು ಕೂಡ. ಸೊ ನೋಡಬೇಕು ಯಾವ ಕಲರ್ ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಸೊ ಇಲ್ಲಿ ಪುಟ್ಟ ಪುಟ್ಟ ಗಿಡ ಬೆಳೀತಾ ಇದೆ. ಇದೆಲ್ಲ ಅಲ್ಲ, ಇದು ಸ್ವಲ್ಪ ಬೇಡದೇ ಇರೋಂಥ ಗಿಡಗಳು ಬೆಳೆದಿದೆ, ಅದನ್ನು ಕಟ್ ಮಾಡಬೇಕು. ಇಲ್ಲಿ ಪುಟ್ಟ ಗಿಡ ಇದೆ ನೋಡಿ, ಇದು ನಾಗದಳಿ ಸೊಪ್ಪಂತ. ಇದಿದ್ದರೆ ಮನೆಯಲ್ಲಿ ತುಂಬಾ ಒಳ್ಳೆಯದು. ಯಾವುದೇ ರೀತಿ ಹಾವಾಗಿರ್ಬೋದು, ಯಾವುದೇ ರೀತಿ ವಿಷಕಾರಿ ಹುಳಗಳು, ಸರ್ಪಗಳು ಏನೂ ಕೂಡ ಬರೋದಿಲ್ಲ. ಸೊ ಮನೇಲಿ ಮಕ್ಕಳಿರೋ ಮನೇಲಿ ಇದ್ದಿದ್ರೆ ತುಂಬ ಒಳ್ಳೆಯದು. ಸೊ ಇದು ಕೂಡ ಬೀಜ ಹಾಕಿದ್ವಿ, ಸೊ ಬಂದಿದೆ ಎರಡು. ಅದಾದಮೇಲೆ ಇಲ್ಲಿ ನೆಕ್ಸ್ಟು ಇದು ಕೂಡ ಒಂದು ದಾಸವಾಳದ ಕಡ್ಡಿ, ಇದು ಕೂಡ ಚಿಗುರಿದೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಕೂಡ ಪಿಂಕ್ ಕಲರು ಹೂ ಬಿಡುತ್ತೆ ಈ ಗಿಡದಲ್ಲಿ, ಶೋ ಗಿಡ ಇದು. ಸೊ ತುಂಬ ಚೆನ್ನಾಗಿ ಚಿಗುರಿದೆ. ಇದೆಲ್ಲ ರೀಸೆಂಟಾಗಿ 3-4 ಡೇಸ್ ಬ್ಯಾಕ್ ಹಾಕಿರೋದು. ಸೊ ಇದು ಚೆನ್ನಾಗಿ ಚಿಗುರಿ ಹೂವೆಲ್ಲ ಬಿಟ್ಟ ಮೇಲೆ ಕೂಡ ನಾನು ಇನ್ನೊಂದು ವಿಡಿಯೋನ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇದು ಒಂದು ಗುಲಾಬಿ ಕಡ್ಡಿನ ಹಾಕಿದ್ದೀನಿ. ಇದು ಯಾವುದು ಅಂತ ನನಗೆ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ ಯಾವ ಕಲರ್ ಅಂತ. ಚಿಗುರ್ತಾ ಇದೆ, ನೋಡಬೇಕು ಏನಾಗುತ್ತೆ ಅಂತ. ಕೆಳಗಡೆ ಒಂದು ಶೋ ಗಿಡ ಕೂಡ ಬೆಳೀತಾ ಇದೆ. ಅಲ್ಲಿ ಲಾಸ್ಟಲ್ಲಿ ಇದೆಯಲ್ಲ ಪೇಂಟ್ ಡಬ್ಬಿಗೆ, ಅಲ್ಲಿ ಕರಿಬೇವು ಸೊಪ್ಪು ಗಿಡ ಹಾಕಿದ್ದೆ. ಸ್ವಲ್ಪ ಚಿಗುರ ಮೇಲೆ ಕೆಳಗಡೆ ತೊಗೊಂಡೋಗಿ ಹಾಕೋಣ ಅಂತ, ಬಟ್ ಅದು ಒಣಗೋಗ್ಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಇಷ್ಟು ಗಿಡಗಳನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅಂದರೆ ಮನೆಯಲ್ಲಿ ವೇಸ್ಟ್ ಪೇಂಟ್ ಡಬ್ಬಿಗಳಿದ್ದರೆ, ಸ್ವಲ್ಪ ಏನಾದ್ರು ಹೋಲಾಗಿದ್ದರೆ ಅದನ್ನು ನಾನು ಈ ಥರ ಗಿಡಗಳನ್ನ ಮಾಡ್ಕೊಂಡು ಗಿಡಗಳನ್ನು ನೆಡೋಕ್ಕೋಸ್ಕರ ಯೂಸ್ ಮಾಡ್ಕೊಳ್ತೀನಿ. ಸೊ ಇನ್ನೂ ವೆರೈಟೀಸ್ ಆಫ್ ಗಿಡಗಳನ್ನ ಹಾಕಬೇಕು ಅಂತಲೇ ಅಂದ್ಕೊಂಡಿದ್ದೀನಿ, ನೋಡೋಣ. ಇದೆಲ್ಲ ಮೆಡಿಷನ್ ಬಾಕ್ಸು. ನನ್ನ ಹಸ್ಬೆಂಡು ಆಫೀಸ್ಗೆ ಹೋಗ್ತಾರಲ್ಲ, ಅಲ್ಲಿ ಅವರು ತಂದಿದ್ದು ಗಿಡ ನೆಡೋದಕ್ಕೆ ಅಂತಲೇ. ಸೊ ನೆಟ್ಟಿದ್ದೀನಿ ಆ ಬಾಕ್ಸಲ್ಲೂ. ಆ್ಯಂಡ್ ಈ ಗಿಡಗಳೆಲ್ಲ ಚಿಗುರ್ತವೆ ಚೆನ್ನಾಗಿ. ಆದರೆ ನಮ್ಮ ಜೂಜು ಇದೆ, ತೋರಿಸ್ತೀನಿ. ನಾನಿಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ, ನನ್ನ ಪಕ್ಕ ಬಂದು ನಿಂತಿದ್ದಾನೆ ನೋಡಿ. ಜೂಜು, ಏ ಜೂಜು, ಜೂಜು ನೋಡಿ. ನಮ್ಮ ಜೂಜು ಏನು ಮಾಡ್ತದೆ ಅಂತ ಅಂದರೆ, ಇಲ್ಲಿ ಈ ಥರ ಗಿಡ ಇರ್ತದಲ್ಲ, ಇದು ಸ್ವಲ್ಪ ಗಾಳಿಗೆ ಅಲ್ಗಾಡಿದ್ರು ಸಹ ಬಂದು ಕಿತ್ತಾಕ್ಬಿಡ್ತಾನೆ. ಸೊ ಇದೆಲ್ಲ ಅವನೇನೆ ಹಾಳು ಮಾಡಿರೋದು, ಎಲ್ಲ ಚಿಗುರಿತ್ತು ಚೆನ್ನಾಗಿ. ಸೊ ಎಲ್ಲನೂ ಕಿತ್ತಾಕಿ ಈ ರೇಂಜಿಗೆ ಮಾಡಿದ್ದಾನೆ. ಸೊ ಹೇಳಿ ಜೂಜು, ನಮ್ಮ ಜೂಜುಗೀಗ 6 ಮಂತ್ಸ್. ಸೊ ಎಲ್ಲೂ ಕೂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ನೋಡ್ತಾ ಇರ್ಬೋದು ನೀವು ಹೆಂಗೆ ಆಡ್ತಿದ್ದಾನೆ ಅಂತ. ಸೊ ತೋರಿಸ್ತೀನಿ ಅವನನ್ನು ನೋಡಿ. ಜೂಜು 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 ಜೂಜು, ಹೇ ಜೂಜು. ಸೊ ಇದೇ ಥರ ಬೆಳಗ್ಗೆಯಿಂದ ಸಂಜೆ ಗಂಟನೂ ನಮ್ಮ ಜೊತೆ ಆಟ ಆಡ್ಕೊಂಡು ಇರು ಅಂದರೆ ಬೇಕಾದ್ರೆ ಎದ್ದು ಬಿಡ್ತಾನೆ, ಎಲ್ಲ ಗಿಡಗಳನ್ನ ಹಾಳು ಮಾಡಿಕೊಂಡು. ಸೊ ಇಷ್ಟು ಗಿಡಗಳನ್ನ ಇಲ್ಲಿ ನಾನು ಹಾಕಿದ್ದೀನಿ. ಸೊ ಆ ಇಟ್ಟಿಗೆಗಳು ಬಂದುಬಿಟ್ಟು ನಮ್ಮ ಮನೆ, ಈ ಮನೆ ಕಟ್ಟಿಸಿದಾಗ ಗೃಹ ಪ್ರವೇಶ ಮಾಡಿದ್ವಲ್ವ, ಆ ಟೈಮಲ್ಲಿ ಹೋಮ ಸುಟ್ಟಿದ್ದಂಥ ಇಟ್ಟಿಗೆಗಳು ಅವು. ಸೊ ನೆಕ್ಸ್ಟು ಮನೆ ಏನಾದರೂ ಕಟ್ಟಬೇಕು ಅಂತ ಅಂದಾಗ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದರಿಂದ ಅದನ್ನು ಅಲ್ಲೇ ಇಟ್ಟಿದ್ದೀವಿ. ಸೊ ನನ್ನ ಮಗನ ಹಳೇ ಸೈಕಲ್ ನೋಡಿ ಅಲ್ಲಿದೆ. ಸೊ ಜೂಜು ನೋಡಿ, ಎಲ್ಲೂ ಇರಲ್ಲ ಇವನು, ಎಲ್ಲೂ ನಿಂತ್ಕೊಳ್ಳೋಕೆ ಬಿಡಲ್ಲ, ಬಂದು ಡಿಸ್ಟರ್ಬ್ ಮಾಡ್ತಾನೆ ಇರ್ತಾನೆ. ಜೂಜು, ಏ ಜೂಜು ನೋಡಿ. ಸೊ ನಮ್ಮೂರಲ್ಲಿ ಮೋಡ ಕವಿದ ವಾತಾವರಣ ನೋಡಿ, ಬೆಳಗ್ಗೆ ಸಂಜೆ ತನಕ ಇದೇ ಥರ ಇರ್ತದೆ. ಎಲ್ಲೋ ಒಂದೊಂದು ಟೈಮ್ ಬಿಸಿಲು ಬರುತ್ತೆ ಅಷ್ಟೇ, ಅದು ಬಿಟ್ಟರೆ ಮಿಕ್ಕಿದ ಟೈಮಲ್ಲೆಲ್ಲ ನೋಡಿ ಇದೇ ಥರ ಇರುತ್ತೆ ವೆದರು, ಈ ಥರ ಇದೆ. So greenery greenery full greenery. ಅಕ್ಕಪಕ್ಕದಲ್ಲಿ ತುಂಬ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ, ಅದರಿಂದ ಆ ಥರ ಕಾಣಿಸ್ತಾ ಇದೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ವ್ಲಾಗಲ್ಲಿ ನಾನು ಸಿಗ್ತೀನಿ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching guys. Love you all. Bye.